ವೀಕ್ಷಕರೇ, ನಮ್ಮ ಸುರಕ್ಷತೆಗೆ ಹಗಲಿರುಳು ಶ್ರಮಿಸುವ ಪೊಲೀಸರ ಬದುಕೆ ಒಂದು ರೀತಿ ಅಭದ್ರ ಕಣ್ರಿ. ಆಗಾಗ ತಮ್ಮ ಜೀವದ ಹಂಗು ತೊರೆದು ಕ್ರಿಮಿನಲ್ಗಳ ಜೊತೆ ಸೆಣಸಾಟ ನಡೆಸ್ತಾ ಇರ್ತಾರೆ. ಈ ಕಾರಣಕ್ಕೆ ನಮ್ಮ Karnataka ಪೊಲೀಸರು ಅಂದರೆ ಒಂದು ಹೆಮ್ಮೆ, ಒಂದು ಗೌರವ ಭಾವನೆ. ನಾಗರಿಕರು ಕೂಡ ಪೊಲೀಸರ ಒಳ್ಳೆಯ ಕೆಲಸಕ್ಕೆ ಸಾಥ್ ನೀಡುವ ಅಗತ್ಯ ಇಂದಿನ ಪರಿಸ್ಥಿತಿಯಲ್ಲಿ ಇದ್ದೇ ಇದೆ. ನೋಡಿ, ಇವನನ್ನ ಒಮ್ಮೆ ಸರಿಯಾಗಿ ನೋಡ್ಕೊಂಡ್ಬಿಡಿ. ಇವನ ಹೆಸರು ಮಂಜೇಶ ಅಲಿಯಾಸ್ ಮಂಜ ಅಲಿಯಾಸ್ ಚೌಟ್ರಿ ಮಂಜ ಅಲಿಯಾಸ್ ಹೊಟ್ಟೆ ಮಂಜ. ಇವನಿಗೆ ಅವರ ಅಪ್ಪ ಅಮ್ಮ ಇಟ್ಟಿದ್ದು ಒಂದೇ ಹೆಸರು, ಆದರೆ ಇವನೇ ಸಾಹಸ ಕೆಲಸಗಳನ್ನ ಮಾಡಿ ಇಷ್ಟೊಂದು ಹೆಸರುಗಳನ್ನ ಸಂಪಾದನೆ ಮಾಡಿಕೊಂಡಿದ್ದಾನೆ. 40ರ ಹಾಸುಪಾಸಿನ ಈ ಆಸಾಮಿ ಉದ್ಯೋಗ ಏನ್ ಗೊತ್ತಾ? ಕಳ್ತನ ಮಾಡೋದು, ಗೋವಾ ಅಲ್ಲಿ ಇಲ್ಲಿ ಐಷಾರಾಮಿ ಜೀವನ ಸಾಗಿಸ್ತಾ ಲಕ್ಸುರಿ ಲೈಫ್ ಲೀಡ್ ಮಾಡೋದು. ಇವನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಸರುಘಟ್ಟ ಬಳಿಯ ಚಿಕ್ಕನಹಳ್ಳಿ ಗ್ರಾಮದವನು. ತಂದೆ ಸಿದ್ಧಗಂಗಾಚಾರಿ ತರಕಾರಿ ವ್ಯಾಪಾರ. ಆದ್ರೆ ಈ ಗಡವ ಹೊಟ್ಟೆ ಮಂಜನಿಗೆ ಮೈ ಮುರಿದು ದುಡಿಯುವ ಈ ಉದ್ಯೋಗ ರುಚಿಸಿಲ್ಲ ಅನ್ಸುತ್ತೆ. ಹಾಗಾಗಿ ಕಳ್ಳತನಕ್ಕೆ ಇಳಿದು ಬಿಟ್ಟಿದ್ದ. ಅದು ಇವನ ಟಾರ್ಗೆಟ್ ಯಾರು ಗೊತ್ತಾ? ವಯೋವೃದ್ಧರು. ಇವನ ಅಡ್ಡ ಪೋಸ್ಟ್ ಆಫೀಸ್, ಬ್ಯಾಂಕ್ ಶಾಖೆಗಳು. ಅಲ್ಲಿಗೆ ಬರುವ ವಯೋವೃದ್ಧರನ್ನ ಟಾರ್ಗೆಟ್ ಮಾಡಿ ನಿಮಗೆ ವೃದ್ಧಾಪ್ಯ ವೇತನ ಮತ್ತು ಪೆನ್ಷನ್ ಕೊಡಿಸುವುದಾಗಿ ನಂಬಿಸಿ ಅವರ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ದಾಖಲೆಗಳನ್ನು ಪಡೆದು ಅವುಗಳ ಜೆರಾಕ್ಸ್ ಮಾಡಿಸುವ ನೆಪದಲ್ಲಿ ತನ್ನ ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗಿ ಬಳಿಕ ನಿಮ್ಮ ಹತ್ತಿರ ಒಡವೆ ಇದ್ರೆ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ನವರು ನಿಮಗೆ ವೃದ್ಧಾಪ್ಯ ವೇತನ, ಪೆನ್ಷನ್ ಹಣ ಕೊಡಲ್ಲ ಅಂತ ಅವರನ್ನ ವಂಚಿಸಿ ಒಡವೆ ಬಿಚ್ಚಿಸ್ಕೊಳ್ತಾ ಇದ್ದ. ಕೊಡಲು ಒಪ್ಪದೇ ಇದ್ರೆ ಬಲವಂತವಾಗಿ ಕಿತ್ತುಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ನಂತೆ. ಈ ಕೃತ್ಯದಲ್ಲಿ ಭಾಗಿಯಾಗಿದ್ದ ಈ ಆಸಾಮಿ ಅನೇಕ ದಿನಗಳ ಕಾಲ ಪೊಲೀಸರಿಗೆ ಚಳ್ಳೆಯನ್ನು ತಿನ್ನಿಸ್ಕೊಂಡೇ ಓಡಾಡ್ತಾ ಇದ್ದ. ಆದರೆ ಈ ಚಾಲಾಕಿಯನ್ನ ತನ್ನ ದಿಟ್ಟತನದಿಂದ ಪೊಲೀಸಪ್ಪ ಲಾಕ್ ಮಾಡಿದ್ದಾರೆ. ಆ ವಿಡಿಯೋವನ್ನು ಒಮ್ಮೆ ನೋಡಿ.
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ.
ಹಿಡಿಯೋ ಆತ್ಮಬಲದಸ್ತ್ರ, ಅದುವೇ ಜಯದ ಮಹಾಮಂತ್ರ.
ನೋಡಿದ್ರ ಈ ಐನಾತಿ ಕಳ್ಳನ ಕರಾಮತ್ತು. ತುಮಕೂರಿನ ಕೊರಟಗೆರೆ ಹೆಬ್ಬೂರು ಠಾಣೆ, ಮಧುಗಿರಿ ಪೊಲೀಸ್ ಠಾಣೆ, ಕೊಳಾಲ ಠಾಣೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಮೈಸೂರು ನಗರ ಸೇರಿದಂತೆ ವಿವಿಧ ಠಾಣೆಗಳಲ್ಲಿ ಒಟ್ಟು 32 ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಇವನ ಚಲನವಲನದ ಮೇಲೆ ನಿಗಾ ಇಟ್ಟಿದ್ದ ಕೊರಟಗೆರೆ ಪೊಲೀಸರು ತುಮಕೂರಿನಲ್ಲಿನ ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆ ನಡೆಸಿದಾಗ ಇವನ ಮೂವ್ಮೆಂಟ್ ಗೊತ್ತಾಗಿದೆ. ಆಗ ಬೆಂಗಳೂರಿನ ಯಶವಂತಪುರ ಸಿಗ್ನಲ್ನಲ್ಲಿ ಇವನಿಗಾಗಿ ಹೆಡ್ ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಕಾದು ನಿಂತಿದ್ದಾಗ ಅಲ್ಲಿಗೆ ಬಂದ ಇವನನ್ನು ಹಿಡಿಯಲು ಯತ್ನ ಮಾಡಿದ್ದಾರೆ. ಆಗ ಅವರಿಂದ ತಪ್ಪಿಸಿಕೊಳ್ಳಲು ಈ ಖದೀಮ ಅವರನ್ನು ದಬ್ಬಿ ಅಲ್ಲಿಂದ ಎಸ್ಕೇಪ್ ಆಗಲು ಯತ್ನಿಸಿದ್ದಾನೆ. ಕಾನ್ಸ್ಟೇಬಲ್ ದೊಡ್ಡಲಿಂಗಯ್ಯ ಅವನ ಕಾಲಿಗೆ ಬಿಗಿಯಾಗಿ ಜೋತು ಬಿದ್ದು ಬೈಕ್ ಸಮೇತ ನೆಲಕ್ಕೆಡವಿದ್ದಾರೆ. ಆಗ ಕೊಸರಾಟ ನಡೆಸಿ ಪರಾರಿಯಾಗಲು ಯತ್ನ ನಡೆಸುವಾಗಲೇ ಸಿಗ್ನಲ್ನಲ್ಲಿದ್ದ ಪೊಲೀಸರು ಸೇರಿ ನಾಗರಿಕರ ಸಹಾಯದಿಂದ ಈ ಐನಾತಿ ಕಳ್ಳನ ಹಿಡಿಯುವಲ್ಲಿ ಕಾನ್ಸ್ಟೇಬಲ್ ಯಶಸ್ವಿಯಾಗಿದ್ದಾರೆ. ಇವರ ನೆರವಿಗೆ ಬಂದ ಮಹಿಳಾ ಪೊಲೀಸರನ್ನು ಕೂಡ ಈ ಖದೀಮ ತಳ್ಳುವ ದೃಶ್ಯ ನೋಡಿದರೆ ನಿಜವಾಗ್ಲೂ ಪೊಲೀಸರು ಸದಾ ಅಪಾಯದಲ್ಲೇ ಕೆಲಸ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದೇನೇ ಇರಲಿ, ಇಂತಹ ಪೊಲೀಸರು ಇಲಾಖೆಯಲ್ಲಿ ಇರೋದು ಇಲಾಖೆಗೆ ಒಂದು ಮರ್ಯಾದೆ. ಈ ಸಾಹಸ ಮೆರೆದ ಪೊಲೀಸಪ್ಪನಿಗೆ ತಕ್ಕ ಪ್ರೋತ್ಸಾಹ ಹಿರಿಯ ಅಧಿಕಾರಿಗಳಿಂದ ಸಿಗಲಿ. ನಾಗರಿಕರು ಕೂಡ ಈತನ ಕೆಲಸಕ್ಕೆ ಒಂದು ಸೆಲ್ಯೂಟ್ ಹೊಡೆದು ಸನ್ಮಾನಿಸಿ ಪ್ರೋತ್ಸಾಹ ನೀಡುವ ಅಗತ್ಯವಿದೆ. ಹೌದಲ್ವಾ ವೀಕ್ಷಕರೇ? Bureau report, Belagere news.